ಸಂಸ್ಕೃತ ವ್ಯಂಜನ ಸಂಧಿಗಳು. ಸಂಸ್ಕೃತ ವ್ಯಂಜನ ಸಂಧಿಗಳು, ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಕನ್ನಡದಲ್ಲಿ ಜಾಸ್ತಿ ಬಳಸುವ ಅಷ್ಟೇ ಹೇಳಕತ್ತಿದೆ. ಇದ್ರಾಗ ಕನ್ನಡದಾಗ ಯಾವ ಜಾಸ್ತಿ ಬಳಕೆಯಲ್ಲಿ ಇದಾವ ಅವು ಅಷ್ಟೇ ಇಲ್ಲಿ ತೊಗೊಂಡಿದ್ದೀವಿ. ಮೂರು ಸಂಧಿಗಳು ಬಹಳಷ್ಟು ಬಳಕೆಯಲ್ಲಿ ಇರ್ತಕ್ಕಂಥದ್ದು. ಜತ್ವ ಸಂಧಿ, ಚುತ್ವ ಸಂಧಿ, ಅನುನಾಸಿಕ ಸಂಧಿ. ಒಟ್ಟು ಮೂರು ಸಂಧಿಗಳು ಜಾಸ್ತಿ ಕನ್ನಡದಲ್ಲಿ ಯೂಸ್ ಅದಾವ. ಅದರಲ್ಲಿ ಒಂದೇದು ಜತ್ವ ಸಂಧಿ, ಚುತ್ವ ಸಂಧಿ ಮತ್ತು ಅನುನಾಸಿಕ ಸಂಧಿ. ಜತ್ವ ಸಂಧಿ ಅಂದ್ರ ಪೂರ್ವ ಪದದ ಕೊನೆಯಲ್ಲಿ, ಅಂದ್ರೆ ಸುರುವಿನ ಪದದ ಕೊನೆಯಲ್ಲಿ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಯಾವ ವರ್ಣ ಪರವಾದರೂ ಸಹಿತ ಅದು ಪ್ರಾಯಶಃ ಅದೇ ವರ್ಗದ ಮೂರನೇ ವ್ಯಂಜನಾಕ್ಷರಗಳು ಗ, ಜ, ಡ, ದ, ಬ. ನೋಡ್ರಿ, ಇದನ್ನ ಹಿಂಗ ಅಂತಾರ, ಕ, ಚ, ಟ, ಪ, ಕ, ಚ, ಟ, ತ, ಪಗಳಿಗೆ ಗ, ಜ, ಡ, ದ, ಬಗಳು ಆದೇಶವಾಗಿ ಬರ್ತಾವಲ್ಲ, ಅದಕ್ಕೆ ಏನಂತ ಕರಿತೀವಿ? ಜತ್ವ ಸಂಧಿ ಅಂತ ಕರಿತೀವಿ. ಅಂದ್ರೆ ಪೂರ್ವ ಪದದ ಕೊನೆಯಲ್ಲಿ ಕ, ಚ, ಟ, ತ, ಪಗಳು ಇದ್ರೆ ಯಾವುದೇ ವರ್ಣ ಅದಕ್ಕೆ ಪರವಾದ್ರು, ಬೇಕಾದ ವರ್ಣ ಪರವಾದ್ರು ಸಹಿತ ಅದೇ ವರ್ಗದ ಮೂರನೇ ಅಕ್ಷರ ಆಗಿರ್ತದ ಗ, ಜ, ಡ, ದ, ಬಗಳು ಆದೇಶವಾಗಿ ಬಂದ್ರೆ ಅದಕ್ಕ ಜತ್ವ ಸಂಧಿ ಅಂತ ಕರೀತಾರ. ಉದಾಹರಣೆ ನೋಡ್ರಿ, ವಾಕ್ ಪ್ಲಸ್ ಈಶ, ಕ ಅದ, ಇದು ಏನದ? ಸ್ವರ ಪರವಾಗ್ಯದ, ಅದು ಯಾವುದೇ ವರ್ಣ ಪರವಾಗಬಹುದು. ಅದಕ್ಕೆ ಒಂದ್ ವೇಳೆ ಅದೇನಾಗತ್ತ, ಕ ಜಾಗನಾಗ ಯಾವ್ದು ಬರ್ತದ? ಗ ಬರ್ತದ. ಚ ಜಾಗನಾಗ ಯಾವ್ದು ಬರ್ತದ? ಜ, ಟ, ಡ, ತ, ದ, ಪ, ಬ. ಈಗ ಆದೇಶವಾಗಿ ಬರೋದ್ರಿಂದ ಅದಕ್ಕ ಜತ್ವ ಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ವಾಕ್ ಪ್ಲಸ್ ಈಶ ವಾಗೀಶ, ಆದೇಶವಾಗಿ ಗ ಬಂದಿರತಕ್ಕಂಥದ್ದು. ದಿಕ್ ಪ್ಲಸ್ ಅಂತ ದಿಗಂತ, ಗ ಆದೇಶವಾಗಿ ಬಂದಿರತಕ್ಕಂಥದ್ದು. ಷಟ್ ಪ್ಲಸ್ ಆನನ ಷಡಾನನ, ಡ ಆ ಆದೇಶವಾಗಿ ಬಂದ. ಸತ್ ಪ್ಲಸ್ ಭಾವನೆ ಸದ್ಭಾವನೆ, ದ ಆದೇಶವಾಗಿ ಬಂದಿರತಕ್ಕಂಥದ್ದು. ಇಲ್ಲಿ ವಾಕ್ ಪ್ಲಸ್ ದಾನ ವಾಗ್ದಾನ, ನೋಡಿ ಇಲ್ಲಿ ಕ the the ಆದೇಶವಾಗಿ ಬಂದದ. ಅಚ್ ಪ್ಲಸ್ ಆದಿ ಆಜಾದಿ, ಜ ಜ ಆದೇಶವಾಗಿ ಬಂದಿರತಕ್ಕಂಥ. ಸತ್ ಪ್ಲಸ್ ಉದ್ದೇಶ ಸದುದ್ದೇಶ, ದ ಆದೇಶವಾಗಿ ಬಂದಿರ. ಚಿತ್ ಪ್ಲಸ್ ಆನಂದ ಚಿದಾನಂದ, ದ ಆದೇಶವಾಗಿ ಬಂದಿರತಕ್ಕಂಥ. ಈ ಜತ್ವ ಸಂಧಿ ಒಳಗೆ ಏನದ ಅಂತಂದ್ರೆ, ಪೂರ್ವ ಪದದ ಕೊನೆಯಲ್ಲಿ ಕಚಟ ತಪ್ಪಗಳಿದ್ದು ಅವಕ್ಕೆ ಯಾವುದೇ ವರ್ಣ ಪರವಾದ್ರೆ ಸಂಧಿ ಪದ ಆಗ್ಬೇಕಾದ್ರೆ ಏನ್ ಬರ್ತಾವ ಅಲ್ಲಿ? ಗ, ಜ, ಡ, ದ, ಬಗಳು ಬರ್ತಕ್ಕಂಥದ್ದು. ಏನ್ ಬರ್ತಾವ? ಗ, ಜ, ಡ, ದ, ಬಗಳು ಬರ್ತಕ್ಕಂಥದ್ದು. ಇನ್ನ ಎರಡನೇದೇನಂದ್ರ ಚುತ್ವ ಸಂಧಿ. ಚುತ್ವ ಸಂಧಿ ಅಂದ್ರೆ ಸಕಾರ ತ ವರ್ಗಾಕ್ಷರಗಳಿಗೆ, ಸಕಾರ ತ ವರ್ಗಾಕ್ಷರಗಳಿಗೆ ಶಕಾರ ಚ ವರ್ಗಾಕ್ಷರಗಳು ಪರವಾದರೆ, ನೋಡ್ರಿ, ಸಕಾರ ತ ವರ್ಗಕ್ಕೆ ಪರವಾದರೆ ಸಕಾರ ತ ವರ್ಗಕ್ಕೆ ಪರವಾದರೆ, ಶಕಾರ ಚ ವರ್ಗಕ್ಕೆ ಪರವಾದರೆ, ಅಂದ್ರೆ ವಿರುದ್ಧ ಬಂದಿತ್ತು ಅಂದ್ರೆ, ತ ವರ್ಗ ಅಕ್ಷರ ಮುಂದ ಸಕಾರಗಳು ಬಂದಿದ್ದು ಅಂದ್ರೆ, ತ ವರ್ಗ ಅಕ್ಷರಗಳ ಮುಂದೆ ಸಕಾರ ಬಂದಿತ್ತು ಅಂದ್ರೆ, ಶಕ ವರ್ಗ ಅಕ್ಷರ ಪರವಾಗಿ ಏನ್ ಬಂದಿತ್ತು ಅಂದ್ರೆ, ಶಕಾರ ಪರವಾಗಿ ಚ ವರ್ಗಗಳು ಬಂದಿದ್ದಂದ್ರೆ ಪರವಾದರೆ ಸಕಾರಕ್ಕೆ ಅಂದ್ರೆ ಆ ಸಕಾರಕ್ಕೆ ಏನ್ ಬರ್ತದ? ಶೇಕಾರ ಬರ್ತದ. ಕ ವರ್ಗಕ್ಕೆ ಏನ್ ಬರ್ತದ? ಈ ತರ ವರ್ಗಕ್ಕೆ ಚೇಕಾರವು ಆದೇಶವಾಗಿ ಬರ್ತಕ್ಕಂಥದ್ದು. ನಾವ್ ಹೇಳ್ತೀವಿ ನೋಡ್ರಿ, ಸಕಾರ ತ ವರ್ಗಾಕ್ಷರಗಳಿಗೆ, ಸಕಾರ ತ ವರ್ಗಾಕ್ಷರಿಗೆ, ನೆಕ್ಸ್ಟ್ ಶೇಕಾರ ಚ ವರ್ಗಾಕ್ಷರಗಳಿಗೆ ಪರವಾಗಿ ಸಕಾರಕ್ಕೆ ಏನ್ ಬರ್ತದ? ಶಕಾರವು. ತ ವರ್ಗಕ್ಕೆ ಏನ್ ಬರ್ತದ? ಚ ವರ್ಗಾಕ್ಷರಗಳು ಆದೇಶವಾಗಿ ಬರೋದ್ರಿಂದ ಅದಕ್ಕೆ ಚುತ್ವ ಸಂಧಿ ಅಂತ ಕರೀತಾರೆ. ಉದಾಹರಣೆ ನೋಡಿ, ಮನಸ್ ಪ್ಲಸ್ ಚಂಚಲ, ಮನಸ್ ಪ್ಲಸ್ ಚಂಚಲ. ಸಕಾರಕ್ಕೆ ಚಕಾರ ಬಂದದ. ಸಕಾರಕ್ಕೆ ಏನ್ ಬಂದದ? ಚಕಾರಕ್ಕೆ. ಸಕಾರ ಇಲ್ಲ, ಸಕಾರ ತ ವರ್ಗಾಕ್ಷರಕ್ಕೆ, ಶೇಕಾರ ಚ ವರ್ಗಾಕ್ಷರಗಳಿಗೆ ಏನ್ ಬರ್ತದ ನೋಡ್ರಿ ಆದೇಶವಾಗಿ. ಮನಸ್ ಪ್ಲಸ್ ಚಂಚಲ, ಚ ಬಂದದ. ಚ ಬಂದ್ರೆ ಏನ್ ಬರ್ತದ ಹೇಳಿದೆವು? ಚಕಾರ ಬಂತು ಅಂದ್ರೆ ಇಲ್ಲಿ ಚ ವರ್ಗಾಕ್ಷರಕ್ಕೆ ಪರವಾಗಿ ಸಕಾರಕ್ಕೆ ಶ ಬರ್ತದ, ತ ವರ್ಗಕ್ಕೆ ಚ ಬರ್ತಕ್ಕಂಥ. ಇಲ್ಲಿ ಚ ಬರ್ತದ, ತ ವರ್ಗಕ್ಕೆ ಏನ್ ಬರ್ತದೆ ಇಲ್ಲಿ? ಚ ಬಂದಿರ್ತಕ್ಕಂಥ. ಮನಸ್ ಚಂಚಲ ಏನ್ ಬಂದದ? ಶ ವರ್ಗ ಬಂದ. ಯಾವುದು? ಈ ಶಕಾರ ಬಂದದ. ಮನಸ್ ಚಂಚಲ. ಶರತ್ ಪ್ಲಸ್ ಚಂದ್ರ, ಶರತ್ ಬತ್ತಂದ್ರೆ ಏನ್ ಬರ್ತದ? ಚ ಬರ್ತದ. ಶರತ್ ಚಂದ್ರ. ನೆಕ್ಸ್ಟ್ ಜಗತ್ ಪ್ಲಸ್ ಜ್ಯೋತಿ, ಜಗತ್ ಜ್ಯೋತಿ, ಚ ಬಂದಿರತಕ್ಕಂಥದ್ದು. ತ ವರ್ಗ ಬಂತು ಅಂದ್ರೆ ಏನ್ ಬರ್ತದ? ಚ ವರ್ಗ ಬಂದಿರತಕ್ಕಂಥದ್ದು. ಇನ್ನು ಕೊನೆಯದಾಗಿರ್ತಕ್ಕಂಥದ್ದು ಅನುನಾಸಿಕ ಸಂಧಿ. ಕೊನೆಗಿರ್ತಕ್ಕಂಥದ್ದು ಯಾವುದು? ಅನುನಾಸಿಕ ಸಂಧಿ. ವರ್ಗದ ಪ್ರಥಮ ವರ್ಣಗಳಿಗೆ ಅನುನಾಸಿಕಾಕ್ಷರ ಪರವಾದರೂ ಅವುಗಳಿಗೆ ಕ, ಚ, ಟ, ತ, ಪ ವ್ಯಂಜನಾಕ್ಷರ ಕ್ರಮವಾಗಿ ಞ, ङ, ಣ, ನ, ಮ ವ್ಯಂಜನಾಕ್ಷರಗಳು ಆದೇಶವಾಗಿ ಬರ್ತಕ್ಕಂಥದ್ದು. ಕ ವರ್ಗಕ್ಕ ಞ ವರ್ಗ, ಕ ಕ ಞ, ಚ ಕ ङ, ಟ ಕ ಣ, ತ ಕ ನ, ಪ ಕ ಮ ಏನ್ ಮಾಡ್ತದ? ಆದೇಶವಾಗಿ ಬರ್ತದೆ. ವಾಕ್, ಕ ಯಾವ್ದು ಬರ್ತದ? ಞ ಬರ್ತದ. ಹೌದಾ? ಕ ಕ ಗ ङ, ಞ ಅಲ್ಲ ङ. ವಾಕ್ ಪ್ಲಸ್ ಮಯ, ವಾಂಗ್ಮಯ. ನೆಕ್ಸ್ಟ್ ಚಿತ್ ಪ್ಲಸ್ ಮಯ, ತ ವರ್ಗಕ್ಕೆ ಏನ್ ಬರ್ತದಲ್ಲಿ? ನ ಬರ್ತಕ್ಕಂಥದ್ದು. ಚಿತ್ ಪ್ಲಸ್ ಮಯ, ಚಿನ್ಮಯ, ನ ಬಂದ ನೋಡಿ. ಸತ್ ಪ್ಲಸ್ ಮಣಿ, ತ ವರ್ಗಕ್ಕೆ ಏನ್ ಬರ್ತದ? ತ ವರ್ಗಕ್ಕ ಮ ಬರ್ತಕ್ಕಂಥ.
ತ ವರ್ಗಕ್ಕೆ ಏನ್ ಬರ್ತದ? ಒಂದು ನ ಬರ್ತಕ್ಕಂಥ. ಸತ್ ತ ವರ್ಗಕ್ಕೆ ಅಂತ ನ ಬರ್ತದ. ಸತ್ ಪ್ಲಸ್ ಮಣಿ ಸನ್ಮಣಿ, ಷಟ್ ಪ್ಲಸ್ ಮಾಸ ಷಣ್ಮಾಸ. ಇಲ್ಲಿ ಮ ವರ್ಗ ಬಂದಕ್ಕೆ ಏನ್ ಬರ್ತದ ಅಲ್ಲಿ? ಟ ವರ್ಗಕ್ಕ, ಕ ವರ್ಗಕ್ಕ ಞ, ಚ ವರ್ಗಕ್ಕೆ ಞ, ಟ ವರ್ಗ ಣ ಬರ್ತಕ್ಕಂಥ. ಷಟ್ ಪ್ಲಸ್ ಮಾಸ ಷಣ್ಮಾಸ ಇದು ಬಂದಿರತಕ್ಕಂಥದ್ದು. ಇವು ಏನದಾವ ಅಂತಂದ್ರೆ ಮೂರು ಕನ್ನಡದಲ್ಲಿ ಬಹಳಷ್ಟು ಬಳಕೆ ಇರ್ತಕ್ಕಂಥದ್ದು. ನಿಮ್ಗೆ ಕೇಳ್ತಾರೆ ವಾಂಗ್ಮಯ ಹೆಂಗ್ ಬರಿಬೇಕು ಅಂತೇಳಿ. ಈ ರೀತಿ ವಾಂಗ್ಮಯ ಬಿಡಿಸಿ ಬರೀರಿ ಅಂತಾರ. ವಾಕ್ ಪ್ಲಸ್ ಮಯ ಏನದ? ವಾಕ್ ಪ್ಲಸ್ ಮಯ. ಇಲ್ಲಿ ವ್ಯಂಜನ ಸಂಧಿಗಳಲ್ಲಿ ನಾವು ಮೂರು ನೋಡ್ತೀವಿ. ಅವು ಜಾಸ್ತಿ ಬಳಕೆಯಲ್ಲಿ ತೊಗೊಂಡಿದ್ವಿ, ಇನ್ನೂ ಬಳಕೆ ಇರಲಾರ್ದು ಯಾವ ತೊಗೊಂಡಿಲ್ಲ. ಒಂದು ಜತ್ವ ಸಂಧಿ, ಚುತ್ವ ಸಂಧಿ, ಅನುನಾಸಿಕ ಸಂಧಿ. ಚತ್ವ ಸಂಧಿ ಅಂತಂದ್ರೆ ಪೂರ್ವ ಪದ ಕೊನೆಯಲ್ಲಿ ಕಚಟ್ಟ ಪದಗಳಿದ್ದು ಅದಕ್ಕೆ ಯಾವುದೇ ವರ್ಣ ಪರ ಆದ್ರೂ ಸಹಿತ ಗಜಡದಗಳು ಆದೇಶ ಬಂದ್ರ ಅದಕ್ಕ ಜತ್ವ ಸಂಧಿ ಅಂತಾರ. ಅದಕ್ಕ ಉದಾಹರಣೆಗೆ ವಾಕ್ ಪ್ಲಸ್ ಈಶ ವಾಗೀಶ, ದಿಕ್ ಪ್ಲಸ್ ಅಂತ ದಿಗಂತ, ಷಟ್ ಪ್ಲಸ್ ಆನ್ನ ಷಡಾನನ, ಸತ್ ಪ್ಲಸ್ ಭಾವನೆ ಸದ್ಭಾವನೆ, ವಾಕ್ ಪ್ಲಸ್ ದಾನ ವಾಗ್ದಾನ, ಅಚ್ ಪ್ಲಸ್ ಆದಿ ಅಜಾದಿ, ಸತ್ ಪ್ಲಸ್ ಉದ್ದೇಶ ಸದುದ್ದೇಶ, ಚಿತ್ ಪ್ಲಸ್ ಆನಂದ ಚಿದಾನಂದ. ನೆಕ್ಸ್ಟ್ ಚುತ್ವ ಸಂಧಿ. ಸಕಾರ ತ ವರ್ಗಾಕ್ಷರಗಳಿಗೆ ಶಕಾರ ಚ ವರ್ಗಾಕ್ಷರಗಳಿಗೆ ಪರವಾದಾಗ ಸಕಾರಕ್ಕೆ ಶಕಾರವು, ತ ವರ್ಗಕ್ಕೆ ಚ ವರ್ಗವು ಆದೇಶವಾಗಿ ಬರ್ತದ. ಹೀಗಾಗಿ ಇದಕ್ಕೆ ಅಚುತ್ವ ಸಂಧಿ ಅಂತ ಕರೀತಾರೆ. ಮನಸ್ ಪ್ಲಸ್ ಚಂಚಲ ಮನಸ್ ಚಂಚಲ, ಶರತ್ ಪ್ಲಸ್ ಚಂದ್ರ ಶರತ್ ಚಂದ್ರ, ಜಗತ್ ಪ್ಲಸ್ ಜ್ಯೋತಿ ಜಗತ್ ಜ್ಯೋತಿ. ನಿಮ್ಗೆ ಕೊನೆಯದಿರ್ತಕ್ಕಂಥದ್ದು ಅನುನಾಸಿಕ ಸಂಧಿ. ವರ್ಗದ ಪ್ರಥಮ ವರ್ಣಗಳಿಗೆ ಅನುನಾಸಿಕ ಅಕ್ಷರ ಪರವಾದರೆ ಅವುಗಳಿಗೆ ಕ ಚ ಟ ತ ಪ ವ್ಯಂಜನಾಕ್ಷರಗಳಿಗೆ ಕ್ರಮವಾಗಿ ಞ ङ ನ ನ ಮ ವ್ಯಂಜನಾಕ್ಷರಗಳು ಆದೇಶವಾಗಿ ಬಂದ್ರೆ ಅದಕ್ಕೆ ಅನುನಾಸಿಕ ಸಂಧಿ ಅಂತ ಕರೀತಾರೆ. ಉದಾಹರಣೆ ಚಿತ್ ಪ್ಲಸ್ ಸಮಯ ಚಿನ್ಮಯ, ಸತ್ ಪ್ಲಸ್ ಮಣಿ ಸನ್ಮಣಿ, ಷಟ್ ಪ್ಲಸ್ ಮಾಸ ಷಣ್ಮಾಸ, ವಾಕ್ ಪ್ಲಸ್ ಮಯ ವಾಂಗ್ಮಯ. ಇವು ಬರ್ತಾವ, ಬರ್ಕೊಂಡ್ಬಿಡ್ರಿ.